ಕುಮಾರಸ್ವಾಮಿ ಅವರು ಮತ್ತು ಆರ್ ಅಶೋಕ್ ಅವರು ಹೇಳ್ದಂಗೆ ಜನ ಗ್ಯಾರಂಟಿಗಳಿಗೆ ಕೈ ಹಿಡಿದಿಲ್ಲ. ಗ್ಯಾರಂಟಿಗಳನ್ನ ಮುಂದುವರಿಸಬೇಕೋ ಬೇಡವೋ ಅಂತಕ್ಕಂಥ ವಿಚಾರನ ನಮ್ಮ ಹೈಕಮಾಂಡು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರು ತೀರ್ಮಾನ ಮಾಡ್ತಾರೆ. ಅದನ್ನು ಹೇಳೋರು ದೊಡ್ಡವ್ರು ನಾನಲ್ಲ. ನಮ್ಮ ಅಭಿಪ್ರಾಯ ಕೇಳಿದ್ರೆ ನಾವು ನಮ್ಮ ಅಭಿಪ್ರಾಯ ಅಲ್ಲಿ ವ್ಯಕ್ತಪಡಿಸ್ತೀವಿ. ಆದರೆ ಕುಮಾರಸ್ವಾಮಿ ಅವರು ಹೇಳ್ದಂಗೆ, ಡಿ ಅಶೋಕ್ ಅವರು ಹೇಳ್ದಂಗೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ, ನೀವು ಅಭಿವೃದ್ಧಿಯನ್ನು ನೋಡಿ ಗ್ಯಾರಂಟಿ ಅಭಿವೃದ್ಧಿನೂ ಮಾಡಿದ್ದೀವಿ, ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಮ್ಮ ನಾಯಕರುಗಳೇನು ದಡ್ಡರಲ್ಲ ರಾಜಕಾರಣದಲ್ಲಿ, ಅವರೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೊಂತಾರೆ. ನಾವು ಪಾಠ ಕಲ್ತಿದ್ದೀವಿ, ಈಗ ಪಾಠ ಕಲ್ತಿದ್ದೀವಿ, ಅದರಲ್ಲೇ ತಪ್ಪೇನಿಲ್ಲ. ಅವ್ರ ಮಾತುಗಳು ನಿಜ ಇದ್ದಾವೆ, ಪಾಠ ಕಲೀಲೇಬೇಕು. ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಥರ ಪಾಠಗಳನ್ನ ಪ್ರತಿಯೊಬ್ಬ ನಾಯಕನು ಕೂಡ ಕಲಿಬೇಕು. ಆ ರೀತಿ ನಾವು ಕೂಡ ಕಲ್ತಿದ್ದೀವಿ ಪಾಠನ. ಈಗ ಅವ್ರು ಮಾಡಿರ್ತಕ್ಕಂಥದ್ದು ತಂತ್ರಗಾರಿಕೆ ಸರಿ ಇದೆ ಅಂತ ನಾವೀಗ ಒಪ್ಕೊಂಡಿದ್ದೀವಿ. ತಾವು ಹಳೆಯ ಬಾಮೈದ ಜನತಾ ಪಕ್ಷದಲ್ಲಿ ನಿಂತ್ಕೊಳ್ಳೋದು, ಜನತಾದಳದಲ್ಲಿ ಮಾವು ಬಾವನ್ನ ಬಿ ಜೆ ಪಿಲಿ ನಿಲ್ಸೋದು, ಇವೆಲ್ಲ ತಂತ್ರಗಾರಿಕೆ ಅಲ್ವಾ, ರಾಜಕೀಯ ತಂತ್ರಗಾರಿಕೆ. ನಮ್ಗದೇನೋ ಗಿಫ್ಟ್ ಕೊಟ್ಬಿಟ್ರು, ಗ್ಯಾರಂಟಿ ಕೊಟ್ಬಿಟ್ರು, ಗೆದ್ಬಿಟ್ರು, ಅದೆಲ್ಲ ಹೋಗಿ ಆ ಮಾಲ್ಗೆ ಹೋಗಿ ಈ ಮಾಲ್ಗೆ ಹೋಗಿ ಐದು ಸಾವಿರ ಪಡಿ ಅಂತ ಹಂಗೆ ಹೇಳಲ್ಲ ನಾವು. ರಾಜಕೀಯದಲ್ಲಿ ಎಲ್ಲರೂ ಕೂಡ ತಂತ್ರಗಾರಿಕೆ ಮಾಡ್ತಕ್ಕಂಥದ್ದು. ಅದೇ ರೀತಿ ಅವ್ರ ತಂತ್ರ, ನಾವು ತಂತ್ರಗಾರಿಕೆ ಮಾಡಿ ನಾವು ಗೆದ್ದವಾಗ, ಈಗ ಅವ್ರ ತಂತ್ರಗಾರಿಕೆ ಮಾಡಿ ಅವ್ರು ಗೆದ್ದವ್ರೆ, ಅದನ್ನ ಒಪ್ಕೊಳ್ಳೇಬೇಕು ನಾವು. ಅದು ಸು ತಪ್ಪು ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ತಯಾರಿಲ್ಲ ನಾನು. ಅದು ಅವ್ರು ನಮ್ಮ ತಂತ್ರಗಾರಿಕೆ ಯಾವಾಗಿತ್ತು, ಈಗ ಅವ್ರ ತಂತ್ರಗಾರಿಕೆ ಮಾಡೋರೆ, ಅದು ತಪ್ಪಲ್ಲ. ರಾಜಕೀಯದಲ್ಲಿ ತಂತ್ರಗಾರಿಕೆನೇ ಬಹಳ ಮುಖ್ಯ.